Hi friends, welcome back to my YouTube channel. ತಾವೆಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಎಂದು ಭಾವಿಸ್ತೇನೆ. ರೈನಿ ಸೀಸನ್ನಲ್ಲಿ ನಮ್ಮ ಸುತ್ತಮುತ್ತಲ ನೇಚರನ್ನು ಬೆಳಿಗ್ಗೆ ನೋಡುವಾಗ ಮನಸ್ಸಿಗೆ ತುಂಬ ಖುಷಿ ಆಗ್ತದೆ. ಸೊ ನಾನು ಬೆಳಿಗ್ಗೆಯಿಂದ ವಿಡಿಯೋ ಸ್ಟಾರ್ಟ್ ಮಾಡಿದ್ದೇನೆ.
Our hearts beat to the city streets. We began to feel the fire.
ಇವತ್ತು ಸಂಡೇ ಅಲ್ಲ, ಸಂಡೇ ಸ್ವಲ್ಪ ರೆಸ್ಟ್ ಅಲ್ಲ, ನಮಗೆಲ್ಲ ರೆಸ್ಟ್. ಸ್ವಲ್ಪ ಲೇಟಾಗಿ ಏಳುದೆಲ್ಲ ಸಹ. ಲೇಟ್ ಅಂತ ಹೇಳಿದ್ರೆ ಹಾಗೆಲ್ಲ ತುಂಬ ಲೇಟ್ ಇಲ್ಲ, ಸ್ವಲ್ಪ ಲೇಟ್. ಹಾಗೆ ನಾವು ಹೊರಗಿಂದ ತಿಂಡಿ ಎಲ್ಲ ತಂದಿದ್ದೇವೆ ಈಗ ಭಟ್ಟ ಹೋಟೆಲಿಂದ. ಭಟ್ಟ ಹೋಟೆಲ್ ತಂದು ಈಗ ಎಲ್ಲ ತಿನ್ಬೇಕಷ್ಟೇ ಇನ್ನು. ಓಕೆ, ಮತ್ತು ಇವತ್ತು ಸಂಡೇ ಅಲ್ಲ, ಮತ್ತು ಅಲ್ಲದೆ ನಮ್ಮ ಮನೆ ಹತ್ರ ಮತ್ತು ಮನೆ ಸುತ್ತಮುತ್ತ ಸ್ವಲ್ಪ ಕ್ಲೀನಿಂಗ್ ಮಾಡಲಿಕ್ಕೆ ಮತ್ತು ಟ್ಯಾರಸ್ ಎಲ್ಲ ಕ್ಲೀನ್ ಮಾಡಲಿಕ್ಕೆ ಒಂದು ಎರಡು ಜನ ಹಾಕಿದ್ದೇವೆ ಇವತ್ತು. ಎರಡು ಜನ ಹಾಕಿಕೊಂಡು ಕ್ಲೀನಿಂಗ್ ಮಾಡ್ತಾ ಇದ್ದಾರೆ ಈಗ. ಎರಡು ಜನ ಕೆಲಸವನ್ನು ಹಾಕಿದ್ದೇನೆ, ಎಲ್ಲ ಕ್ಲೀನಿಂಗ್ ಮಾಡ್ತಾ ಇದ್ದಾರೆ ಈಗ. ನೋಡಿ, ಅದು ನಮ್ಮ ಕೆಲಸದವರಿಗೆಲ್ಲ ಕೊಡ್ತಾ ಇದ್ದೇವೆ ನಾವು.
ಇಬ್ಬರು ಕೆಲಸ.
ಇಬ್ಬರು ಕೆಲಸ ಇದ್ದಾರೆ. ಹೀಗೆ ಕೊಟ್ಟಾಯಿತು ಈಗ ಕೆಲಸ. ನೀವು ಅವರಿಗೆ 10 ಗಂಟೆ ಕೆಲಸ ಅವರಿಗೆ ಫುಡ್ ಕೊಡಲಿಕ್ಕೆ ಉಂಟು, ಫುಡ್ ಕೊಟ್ಟಿದ್ದೇವೆ ಈಗ. ಈ ಕೆಲಸ ಎಲ್ಲ ಕ್ಲೀನ್ ಆಗ್ತಾ ಉಂಟು. ಮತ್ತು ಟ್ಯಾರಸ್ ಒಂದು ಕ್ಲೀನ್ ಮಾಡಲಿಕ್ಕೆ ಉಂಟು. ಅಲ್ಲಿ ಪಾಮಜಲ್ ಇರ್ತದಲ್ಲ ಟ್ಯಾರಸಲ್ಲಿ, ಆ ಪಾಮಜಲ್ ತೆಗಿಲಿಕ್ಕೆ ಎರಡು ಜನ ಕೆಲಸ ಮಾಡಿದ್ದೇನೆ, ಇಬ್ಬರನ್ನು. ಇಬ್ಬರು ಇದ್ದಾರೆ ಕೆಲಸದವರು, ಅವರು ಎಲ್ಲ ಮಾಡ್ತಾರೆ, ಕೆಲಸ ಎಲ್ಲ ಮಾಡ್ತಾ ಇದ್ದಾರೆ ಈಗ.
ಅಮ್ಮಿದೆಂತ ಪದಾರ್ಥ?
ಅದು ಬಂಗುಡೆ, ಬಂಗುಡೆ ಪದಾರ್ಥ. ಬಂಗುಡೆ ಬರ್ತದೆ ಈಗ ಮನೆಗೆ.
ಮನೆಗೆ ಬಂಗುಡೆ ಹೇಗೆ ಬರುದು?
ಮನೆಗೆ ಬಂಗುಡೆ ಬರ್ತದೆ.
ತರ್ತಾರೆ ಹೇಳಿ.
ನಮ್ಮ ಡ್ರೈವರ್, ಟೆಂಪಲ್ ಡ್ರೈವರ್ ಬಂಗುಡೆ ಮತ್ತೆ ಕಲ್ಲೂರು ತರ್ತಾರೆ. ಹಾಗೆ ಬಂಗುಡೆ ಪದಾರ್ಥ, ಕಲ್ಲೂರು ಫ್ರೈ, ಮತ್ತೆ ಇದು ಮರ್ವೈ ಬರ್ತದೆ, ಅದು ಕೂಡ ತರ್ತಾರೆ, ಅದು ಸುಕ್ಕ ಮಾಡಿ. ಇದು ಬಂಗುಡೆ ಪದಾರ್ಥ ಕರಿತಿದ್ದೇನೆ ನೋಡಿ, ಗ್ರೈಂಡರಿಗೆ ಹಾಕಿದ್ದೇನೆ. ಈಗ ನಾನು ಹೆಚ್ಚು ತರಕಾರಿ ಸ್ಟೋರ್ ಮಾಡಿ ಇಡುವುದಿಲ್ಲ ಫ್ರಿಜ್ಜಲ್ಲಿ. ಯಾಕೆ ಹೇಳಿದರೆ ಕೆಲವೆಲ್ಲ ಹಾಳಾಗ್ತದೆ, ಮಾಡೋದೇ ಇಲ್ಲ. ಹಾಗೆ ಈಗ ನಾವು ಬೆಳಿಗ್ಗೆ ಎಷ್ಟು ಅಗತ್ಯ ಉಂಟು ಅಷ್ಟನ್ನು ಮಾತ್ರ ತರಲಿಕ್ಕೆ ಹೇಳಿದ್ದೇನೆ ಹಸ್ಬೆಂಡಲ್ಲಿ. ಹಾಗೆ ತರಕಾರಿ ಎಲ್ಲ ತಂದು ಕೊಟ್ಟಿದ್ದಾರೆ. ಈಗ ಹಸ್ಬೆಂಡ್ ಇಲ್ಲಿ ಕೆಲಸದವರನ್ನು ಅವರು ಕೆಲಸ ಮಾಡೋದನ್ನು ನೋಡ್ತಾ ಇದ್ದಾರೆ. ಯಾಕೆ ಹೇಳಿದರೆ ಡೈರೆಕ್ಷನ್ ಕೊಡಬೇಕಲ್ಲ. ಅಲ್ಲಿದು ಕಾಟು ಗಿಡಗಳನ್ನೆಲ್ಲ ತೆಗೆದು ಎಲ್ಲ ಕ್ಲೀನ್ ಮಾಡಿ ಹಾಗೆ ತುಂಬ ಚಂದ ಮಾಡಿದರು. ಮೇಲೆ ಕೂಡ ಟ್ಯಾರಿಸಲ್ಲಿ ಒಬ್ಬರು ಇದ್ದಾರೆ, ಕ್ಲೀನಿಂಗ್ ಮಾಡ್ತಾ ಇದ್ದಾರೆ.
ಫ್ರೆಂಡ್ಸ್, ಈಗ ನಾವು ಊಟ ಮಾಡೋದು ನೋಡಿ. ಇದು ಚಿನ್ನಿಗೆ, ಚಿನ್ನಿಗೆ ಬಂಗುಡೆ ಒಂದೇ ಪೀಸ್ ಸಾಕಂತೆ. ಹಾಗೆ ಇದು ನಾವೆಲ್ಲ ಈಗ ಊಟ ಮಾಡ್ತಾಯಿದ್ದೇವೆ. ಬಂಗುಡೆ ಪದಾರ್ಥ, ಮೊಟ್ಟೆ ಮತ್ತು ಬೀಟ್ರೋಟ್ ಪಲ್ಯ. ಇವರೆಲ್ಲ ಊಟ ಮಾಡ್ತಾಯಿದ್ದಾರೆ ನೋಡಿ.
ಊಟ ಮಾಡುವಾಗ ಮಾತಾಡ್ತಾರೆ.
ಊಟ ಮಾಡುವಾಗ ಮಾತಾಡಲಿಕ್ಕಿಲ್ಲ, ಊಟ ಮಾಡೋ ಮಾತಾಡಬಾರ್ದು. ನಮ್ಮ ಹಿರಿಯರು ಹೇಳಿದ್ದಾರೆ ಊಟ ಮಾಡುವಾಗ ಮಾತಾಡಬಾರ್ದು ಅಂತ ತಗೊಂಡು. ಚಿನ್ನು ಚಿನ್ನು ಚಿನ್ನಿ ಊಟ ಮಾಡಿ ಎಲ್ಲ ನಿದ್ರೆ ಬಂತು ನೋಡಿ ಪಾಪ. ಶಾಯ್ ಕಳ್ಳನಿದ್ದೆ.
Hi friends, welcome back to Muddu Samsara Vlogs. ಎಂತ ನೋಡಿ, ಅಕ್ಕನಿಗೆ, ಸಾರಿ, ಅಕ್ಕ ಮಮ್ಮಿಯನ್ನು ರೆಡಿ ಮಾಡಿಸ್ತಿದ್ದಾಳೆ. ಮಮ್ಮಿಗೆ ಈಗ ಒಂದು ಸ್ಪಾನ್ಸರ್ ಶೂಟ್ ಉಂಟು. ಹಾಗೆ ಇಲ್ಲಿ ನೋಡಿ.
ಹಾಗೆ ರೆಡಿ ಆಗ್ತಾ ಇದ್ದೇನೆ. ಗೊತ್ತಿಲ್ಲ ಏನೆಲ್ಲ ಮಾಡ್ತಿದ್ದಾಳೆ ಅಂತೇಳಿ. ಸ್ವಲ್ಪ ಎಲ್ಲ ಮಾಡ್ಲಿಕ್ಕೆ ಉಂಟು.
ಮೇಕಪ್ ಆಯಿತು.
ಮೇಕಪ್ ಆಯಿತು, ಇನ್ನೆಲ್ಲ ಜ್ಯುವೆಲ್ಲರಿ ಹಾಕ್ಲಿಕ್ಕೆ ಉಂಟು. ಹಾಗೆ ಇನ್ನು ನನ್ನೊಂದು ಶೂಟ್ ಉಂಟು. ಮತ್ತು ಗೊತ್ತಿಲ್ಲ, ನಾನು ನೋಡಲೇ ಇಲ್ಲ ಕನ್ನಡಿ ಎಲ್ಲ ನಮ್ಮ ಮುಖವನ್ನು. ಈಗ ನೋಡ್ತೇನೆ. ಹಾಗೆ ತೊಂದರೆ. ಚಿನ್ನ ಹೇಗೆ ಹೇಗೆ ಚಿನ್ನ?
ಚಂದಾಗಿದೆ.
ನಿಮ್ಮ ಡ್ಯಾಡಿ ಹತ್ರ ಕೇಳಬೇಕು. ಡ್ಯಾಡಿನ ಕರಿ, ಡ್ಯಾಡಿನ ಕರಿ, ಹೋಗು ಹೋಗು ಹೋಗು.
ಅವ್ರು ಹೊರಗಿದ್ದಾರೆ.
ಓ ಶರ್ಮಿ, ರೆಡಿಯಾ?
ಹಾಂ, Ready ready ready.
ಓ ಬಾರಿ ಚಂದ ಆಗಿದೆ ಮೇಕಪ್ ಎಲ್ಲ ಮಾಡಿ.
ಚಂದ ಇದೆ ಮೇಕಪ್. ನಿಮ್ಮ ಮಗಳು ಮುದ್ದಿನ, ನಮ್ಮ ಮುದ್ದು ಮಗಳು.
ಯಾರು? ಹೌದಾ?
ಸ್ವಲ್ಪ ಮಾಡಿದ್ದು ಲೈಟ್ ಲೈಟ್.
ಯಾರು ಚಿನ್ನುವ?
ಇದು ಇವಳು Sweety Sweety.
ಸ್ವೀಟಿಯಾ? ಹಾಂ, ಚಂದ ಕಾಣ್ತಿ, ಭಾರಿ ಚಂದ ಉಂಟು.
ಹೇಗೆ ಹೇಗೆ ಕಾಣ್ತೀನಿ?
ಡ್ರೆಸ್ ಸಹ ಕ್ಯೂಟ್ ಉಂಟು ಒಳ್ಳೆ.
ನನ್ನ ಔಟ್ಫಿಟ್ ಹೇಗುಂಟು?
ಹ್ಞೂ, ಚಂದ ಉಂಟು.
ಚಂದ ಉಂಟಲ್ಲ?
ಹಾಂ, ಒಳ್ಳೆ ಗೋಲ್ಡನ್ ಕಲರ್ ಅಲ್ಲಿ ಇಲ್ಲಿ ಟಿಕ್ಲಿ ಇಟ್ಟುಕೊಂಡು ಸೂಪರ್ ಉಂಟು.
ಖುಷಿ ಆಯ್ತಲ್ಲ?
ಹ್ಞೂ, ಎಸ್.
ಓಕೆ ನೋಡಿ, ಈಗ ನಂದೊಂದು ಶೂಟ್ ಉಂಟಲ್ಲ, ಅದಕ್ಕೆಲ್ಲ ರೆಡಿ ಆಗೋದು.
ಮತ್ತೆ ನಮ್ಮದು ಯಾವಾಗ
ಮತ್ತು ನಮ್ಮದು ಈಗ ಒಂದು ಶೂಟಿಂಗ್ ಆದ ಕೂಡಲೇ ನೆಕ್ಸ್ಟ್ ನಮ್ಮಿಬ್ಬರದು, ಆಮೇಲೆ ಎಂತ ನೆಕ್ಸ್ಟ್ ಸ್ವಲ್ಪ ಗಂಡನ ಜೊತೆ ಒಂದು ಔಟಿಂಗ್, ಸುಮ್ಮನೆ ಈಗ ಒಂದು ಸುತ್ತಾಟ.
ನೆಕ್ಸ್ಟ್? ಎಸ್, ಸ್ಟಾರ್ಟ್ ಮಾಡುವ, ರೀಲ್ ಸ್ಟಾರ್ಟ್ ಮಾಡುವ.
ಇಲ್ಲ, ನಮ್ದೀಗ ರೀಲ್ ಈಗ ಶೂಟಿಂಗ್ ಆದ ಕೂಡಲೇ ಇನ್ನು ನೆಕ್ಸ್ಟ್ ಒಂದು ಔಟ್ಸೈಡ್ ಹೋಗ್ಲಿಕ್ಕೆ ಉಂಟು. ನಮ್ಮದೊಂದು ಫಸ್ಟ್ ಒಂದು ನಂದು ಶೂಟಿಂಗ್ ಆಗಲಿ, ನಂದೊಂದು ಸ್ಪಾನ್ಸರ್ಡ್ ಶೂಟಿಗೆ ರೆಡಿ ಆಗ್ತಿದ್ದೇನೆ. ನನಗೆ ಗೊತ್ತಿಲ್ಲ ಹೇಗೆ ಕಾಣ್ತಿದ್ದೇನೆ ಅಂತೇಳಿ, ನಾನು ಹೇಳ್ಬಾರ್ದು, ತಾವುಗಳೇ ಹೇಳಬೇಕು ವಿಡಿಯೋದಲ್ಲಿ ಕಮೆಂಟ್ ಮೂಲಕ. ಅಲ್ಲ ರೀ, ನನ್ನ ಗಂಡ ಹೇಳ್ತಾರೆ ಕ್ಯೂಟ್ ಕಾಣ್ತಿದ್ಯಾ ಅಂತ.
ಎಸ್, ಹೌದು.
ನನ್ನ ಔಟ್ಫಿಟ್ ನೋಡಿ.
ಇದರ ಒರಿಜಿನಲ್ ಆಡಿಯೋದ ರೀಲ್ಸನ್ನು ತಾವೆಲ್ಲರೂ ಶಾರ್ಟ್ಸ್, ಇನ್ಸ್ಟಾ, ಫೇಸ್ಬುಕ್ನಲ್ಲಿ ನೋಡ್ಬೋದು. ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿದ್ದೇನೆ, ಓಕೆ.
ನೋಡಿ ಫ್ರೆಂಡ್ಸ್, ಡ್ಯಾಡಿ ಅವತ್ತು ಫ್ರೂಟ್ಸ್ ಮತ್ತು ಬೇಕರಿ ಐಟಮ್ ಎಲ್ಲ ತಂದಿದ್ದಾರೆ, ತುಂಬ ತಂದಿದ್ದಾರೆ. ಈಗ ಅದೆಲ್ಲ ಅಕ್ಕ ಒಳಗಿಟ್ಲಿ, ಈಗ ವೀಡಿಯೋಗೋಸ್ಕರ ಇಷ್ಟಿಟ್ಟದ್ದು. ಇದು ಲಿಚ್ಚಿ ಥರ ಒಂದು ಫ್ರೂಟ್, ಚಂದ ಇರ್ತದೆ, I mean taste ಇರ್ತದೆ. ಇದು ನೋಡಿ, ಇದು ಪಿಯರ್ಸ್. ಇದೆಲ್ಲ ಈ ಸೀಸನ್ಗೆ ಬರ್ತದಂತೇಳಿ ನಿಮಗೆ ತೋರಿಸೋದು. ನೀವು ಸಹ ನಿಮ್ಮ ಹತ್ತಿರ ಇರುವ ಫ್ರೂಟ್ ಶಾಪಿಗೆ ಹೋಗಿ ತಗೊಳ್ಳಿ. ಮತ್ತು ನಾನು ಹೇಳಿದಂತೇಳಿ ಡಿಸ್ಕೌಂಟ್ ಸಿಗಲ್ಲ, ಆರೋಗ್ಯಕ್ಕೆ ಒಳ್ಳೆಯದು. ಮತ್ತು ಇದು ಬಾಳೆಹಣ್ಣು, ಅದು ಆಲ್ವೇಸ್ ಒಳ್ಳೆಯದು. ಮತ್ತು ಇದು ಡಬಲ್ ಒಳ್ಳೆಯದು. ತಿಂತಾ ಇರಿ, ತಿಂತಾ ಇರಿ. ಇದು ನೋಡಿ, ಇದು ಪಾಪ್ಯುಲರ್ ಅವರದ್ದು ಗೋಧಿದು ಬ್ರೆಡ್, ಅದು ಒಳ್ಳೆಯದು ತಿಂದರೆ. ಫ್ರೆಂಡ್ಸ್, ಈ ಚಾಕ್ಲೇಟ್ ನಿಮಗೆ ನೆನಪುಂಟಾ? ನೀವು ಚಿಕ್ಕದಿರುವಾಗ ಎಷ್ಟು ರೇಟ್ ಇತ್ತಂತ ಕಮೆಂಟ್ ಹಾಕಿ. ಈಗ ಇದು ಒಂದು ಪ್ಯಾಕೆಟಿಗೆ 20 ರೂಪಾಯಿ ಅಂತೆ ಡ್ಯಾಡಿ ಹೇಳಿದ್ದು. ಈ ಚಾಕ್ಲೇಟ್ ಮಮ್ಮಿಗೆ ಇಷ್ಟ, ಅದಕ್ಕೆ ಡ್ಯಾಡಿ ಇವತ್ತು ಮಮ್ಮಿಗೆ ಎಂತೆಲ್ಲ ಇಷ್ಟ ಉಂಟು ಅದು ಮಾತ್ರ ತಂದಿದ್ದಾರೆ. ನನಗೆ ಇಷ್ಟ ಇದ್ದದ್ದು ನಾಳೆ ತರ್ತಾರಂತೆ. ಇದು ನೋಡಿ, ಇದು ಪಪ್ಪಾಯಿ ಮಮ್ಮಿಗೆ.
ಎಲ್ಲ ಇವತ್ತು ಮಮ್ಮಿಗೆ ಬೇಕಾದ್ದೆಲ್ಲ ತಂದೆ ನಾನು, ಮಮ್ಮಿಗೆ ಇಷ್ಟ ಎಲ್ಲ.
ಇದು ಮಮ್ಮಿಗೆ ಇಷ್ಟ, ಆದರೂ ಕೂಡ ಇದು ನಾನು ಸಹ ತಿಂತೇನೆ ಈ.
ಇವತ್ತು ಮಮ್ಮಿಗೆ ಎಲ್ಲ ಫ್ರೂಟ್ಸು ಅದೆಲ್ಲ ತಂದೆ ನಾನು ಇವತ್ತು.
ಇದೆಲ್ಲ ನಾವು ತುಂಬ ತಿಂತಾ ಇರ್ತೇವೆ. ಇದು ಸಹ, ಇದಂದ್ರೆ ಇದು ತುಂಬ ಅಲ್ಲ, ಇದು ಅಪರೂಪಕ್ಕೆ. ಮತ್ತು ಡೈಲಿ ತಂದರೆ ಮಮ್ಮಿ ಓಡಿಸುವರು. ಮತ್ತು ದಾಳಿಂಬೆ ತಂದಿದ್ದಾರೆ, ಅದು ಮಮ್ಮಿ ಬಿಡಿಸಿ ಸಹ ಆಯಿತು. ನೋಡಿ ಎಂತ ಗ್ರೇಟ್ ನೋಡಿ. ಬಾಳಿಂಬೆ ಅಂತೆ ಮಮ್ಮಿ. ಈಗ ನೋಡಿ ದಾಳಿಂಬೆ ಅರ್ಜೆಂಟ್ ಬಿಡಿಸಿ ಅರ್ಜೆಂಟ್ ತಿಂತ ಇದ್ದಾರೆ, ಅವರಿಗೆ ಇಷ್ಟ, ಅದಕ್ಕೋಸ್ಕರ ಅರ್ಜೆಂಟ್ ಅರ್ಜೆಂಟ್. ನಾನೀಗ ಅರ್ಜೆಂಟಲ್ಲಿ ಅವರಿಗೆ ಕೊಡ್ತೇನೆ, ತಗೊಳ್ಳಿ. ಡ್ಯಾಡಿ ನನ್ನ ಫೇವ್ರೆಟ್ ಚಾಕ್ಲೇಟ್ ಎಲ್ಲ ತಂದಿದ್ದಾರೆ. ಮತ್ತು ಆಲ್ಫನ್ ಲಿಬೆ ಎಲ್ಲ ನೋಡಿ ತಂದ ಕೂಡಲೇ ತಿಂದಾಯಿತು. ನಾನು ಹಾಗೆ ನಿಮಗೆಲ್ಲರಿಗೂ ಗೊತ್ತುಂಟಲ್ಲ. ನೋಡಿ, ಡ್ಯಾಡಿ ನನ್ನ ಫೇವ್ರೆಟ್ ಚಾಕ್ಲೇಟ್ಸ್ ಎಲ್ಲ ತಂದಿದ್ದಾರೆ. ಅವರ ಹಾಗೆ ತರ್ತಾ ಇರ್ತಾರೆ. ಇದು ಆಲ್ಫನ್ ಲಿಬೆ, ನಮ್ಮದು ಆಲ್ಫನ್ ಲಿಬೆ ತಂದ ಕೂಡಲೇ ತಿಂದು ಸಹ ಆಯಿತು.
ಆಲ್ಫ್ ಬೆಲ್ಲ ಉಂಟು, ತೋರಿಸು. ಅಷ್ಟು ಬೇಕಾ ಆಯ್ತು ಅಷ್ಟು.
ಹಾಂ.
ಅದು ಮತ್ತೆ ಅಮ್ಮಂದು ತಂದ ಚಾಕ್ಲೇಟ್ ಇದು.
ಹಾಂ, ಅದು ನಂಗೆ ಅಷ್ಟು ಇಷ್ಟ.
ಅದಕ್ಕೆ ತೆಗಲಿಲ್ಲ. ಅದು ಒಳ್ಳೆಯದು, ನಾವೆಲ್ಲ ಸಂದಿರುವಾಗ ಅದೇ ತಿಂತಿದ್ದೇವೆ ನಾವು.
ಆದ್ರೆ ಅದು ನೀವು ಸಂದಿರೋದು ಚಂದ ಇತ್ತು.
5 ಪೈಸೆಗೆ ಒಂದು. ಆಗ ನಾವು ಸಣ್ಣದಿರುವಾಗ 5 ಪೈಸೆಗೆ ಒಂದು ಆ ಚಾಕ್ಲೇಟ್. ಈಗ ನೋಡು, ಇಷ್ಟಕ್ಕೆ 20 ರೂಪಾಯಿ ಒಂದಕ್ಕೆ, ಒಂದು ಪ್ಯಾಕೆಟಿಗೆ 20 ರೂಪಾಯಿ. ನೋಡು ಎಷ್ಟು ವ್ಯಾಲ್ಯೂಯಬಲ್ ನೋಡು.
ನೀನು ಮಾರಾಟಕ್ಕೆ ಕೂತ್ಕೊಂಡದಲ್ಲಿ ಬೇರೆ ಕೆಲಸ ಇಲ್ಲ ನಿಮಗೆ.
ಅಮ್ಮ ಹೇಳಿದಾಗ ಅಮ್ಮ ಹೇಳುದು ನಿಮ್ಮ ಮಾರಾಟಕ್ಕೆ ಕೂತಲ್ಲ ಅಂತ. ಹಾಂ.
ಮರ್ಯಾದೆ ತೆಗಿಲಿಕ್ಕೆ ಇರುದು ಇವರೆಲ್ಲ.
ಹೌದಾ?
ವ್ಲಾಗ್ ಈಗ ನಮ್ದು ಬೆಳಿಗ್ಗಿನ ವ್ಲಾಗ್ ಕಂಟಿನ್ಯೂ ಆಗ್ತಾ ಉಂಟಲ್ಲ, ಅದರ ಎಂಡ್ ಆಗ್ಬೇಕಲ್ಲ, ನಮ್ದು ವ್ಲಾಗ್ ಎಂಡ್ ಆಗ್ಬೇಕು. ಹಾಗೆ ಚಿನ್ನು ಅಲ್ಲಿ ಎಂಡ್ ಮಾಡಿಸ್ಬೇಕು ವ್ಲಾಗನ್ನು. ನೋಡಿ, ಡ್ರೈ ಫ್ರೂಟ್ಸ್ ಕೂಡ ತಂದಿದ್ದಾರೆ, ಪಿಸ್ತಾ, ವಾಲ್ನಟ್, ಕ್ಯಾಶುನಟ್, ಡೇಟ್ಸ್. ನಮ್ಮೆಲ್ಲರಿಗೂ ಕೂಡ ಡ್ರೈ ಫ್ರೂಟ್ಸ್ ಅಂದರೆ ತುಂಬ ಇಷ್ಟ, ಹೆಲ್ತಿಗೆ ಕೂಡ ಬೆಸ್ಟ್.
ಎಂತ ಮಾಡುದು ಚಿನ್ನ, ಬ್ಯಾಗ್ ಇಟ್ಕೊಂಡು ಆಡಿದ್ದು?
ನಾನಾ ಡ್ಯಾಡಿ ಹೇಳಿದ್ರು ಎಂತದ ಉಂಟು ಬ್ಯಾಗ್ ಅಲ್ಲ, ಸಾರಿ ಪಾರ್ಸೆಲ್ ಉಂಟು ಬ್ಯಾಗಲ್ಲಿ ದಿಗ್ಗಿ ಅಂತ ಹೇಳಿದ್ರು. ಅದಕ್ಕೆ ನೋಡು ನೋಡು ಪಾರ್ಸೆಲ್ ಎಂತ ಡ್ಯಾಡಿ ಇದು?
ಅದು chicken pepper.
Chicken pepper ಅಂತ, ಚಿಕನ್ ಪೆಪ್ಪರ್ ಡ್ರೈ. ಮತ್ತೆ ಡ್ಯಾಡಿ ಟಿಫಿನ್ಸ್ ಒಟ್ಟಿಗೆ ತೆಗಿಬೇಕು. ಮತ್ತೆ ನಾಳೆ ಇದು ಬ್ಯಾಗಲ್ಲಿಟ್ಟರೆ ನನಗೆ ಬೈತಾರೆ ಬೆಳಗ್ಗೆ.
ಮತ್ತೆ ಚೀಟ ಪಾಕ್ ಡಮ್ ಡಮ್.
ಟೊಮೆಟೊ ಸಾರು ಮಾಡಿದ್ದಾರೆ, ನನಗೆ ಇಷ್ಟ ಅದು. ಟೊಮೆಟೊ ಸಾರು ಮಾಡಿದ್ದಾರೆ. ಮತ್ತೆ ಮೀನು ಫ್ರೈ ಮಾಡಿದ್ದಾರೆ. ಯಾವ ಮೀನು? ಕೊಡ್ಡೆ ಕಲ್ಲೂರು, ಕಲ್ಲೂರು ಮೀನು ಫ್ರೈ ಮಾಡಿದ್ದಾರೆ.
ಟೊಮೆಟೊ ಸಾರು ಅಮ್ಮ ಯಾವ ರೀತಿ ಮಾಡಿದ್ವಿ?
ಕೈಯಲ್ಲಿ.
ಬಟರ್ ಸಾರು.
ಅದಲ್ಲ, ಬಟರ್ ಸಾರು ಮಾಡಿದ್ರೆ ಅಲ್ಲ ಹೇಗೆ?
ಬಟರ್ ಸಾರು. ಇಲ್ಲ, ಅವ್ರು ಬಟರ್ ಸಾರು, ಅವ್ರಿಗೆ ಈಗೆಲ್ಲ ಮಾಡ್ಲಿಕ್ಕೆ ಗೊತ್ತಿಲ್ಲ.
ಬಟರ್ ಸಾರು ಅವರು ಅಮ್ಮ ಭಟ್ರಲ್ಲ, ಅಮ್ಮ ಭಟ್ರ ಆದ್ರೆ ಚಿಕನ್ ತಿನ್ಲಿಕ್ಕಿಲ್ಲ ಅಮ್ಮನಿಗೆ.
ಅವ್ರು ಭಟ್ರಲ್ಲ, ಆದ್ರೆ ಭಟ್ರು ಸಾರು ಮಾಡ್ತಾರೆ.
ಹೌದಾ?
ಹೌದು.
ಚಿನ್ನ PS ಸರಿ ತೊಳ್ತಿದೆಯಲ್ಲ?
ಮತ್ತೆ ತೊಳೆಯದೆ ನಾನು ತೊಳೆಯುದ್ರಲ್ಲಿ ನಂಬರ್ 1.
ಕ್ಲೀನಾಗಿ ತೊಳಿಬೇಕು, ಯಾಕಂದ್ರೆ ಅದು ಎಲ್ಲೆಲ್ಲಿ ಇರ್ತದೆ ಮತ್ತೆ ಹಾ, ಕೆಮಿಕಲ್ ಹಾಕಿ ಉಂಟು, ಅದು ಸರಿ ತೊಳಿಬೇಕು ಅದು.
ಕೆಮಿಕಲ್ ಎಲ್ಲ
ನೋಡಿ
ನೋಡಿ ಕಟ್ ಮಾಡಿದೆ, ಮತ್ತೆ ಹೀಗೆ ಕಟ್ ಮಾಡಬೇಕು. ಇದು ತಿನ್ನುವ, ಇದು ತಿನ್ನುವ ಈಗ.
ಹೇಗೆ ಕಟ್ ಉಂಟಾಗಿ?
ಅದಿಲ್ಲ ಚಂದ ಆಗುತ್ತೆ, ಚಂದ ಆಗುತ್ತೆ.
ತುಂಡು ತುಂಡು ತಿನ್ನುದಾ?
ಹಾ.
ಒಳ್ಳೆ ಉಂಟಾ? ಅಮ್ಮನೇ ಅಮ್ಮನೇ ಆಸೆ ಆಯ್ತು ಉಂಟಲ್ಲ ಜನ.
ಆಮೇಲೆ ಇಟ್ಟುಕೊಂಡು ನೋಡ್ತಿದ್ದೇನೆ ನನ್ನನ್ನು. ನಾನು ನಿಮಗೆ ರಿವ್ಯೂ ಕೊಡ್ತಿದ್ದೇನೆ ಇದರ ಬಗ್ಗೆ.
ಒಳ್ಳೆ ಉಂಟು ಚಿನ್ನ ಅದು? ಸೂಪರ್ ಉಂಟಾ? ಸ್ವೀಟ್ ಉಂಟಾ?
ಹಾ, ಸ್ವೀಟ್ ಉಂಟು. ಬೆಳೆ ಸಕ್ಕರೆ ತಿನ್ನೋದು.
ತುಂಬಾ.
ಇಂಥ ಅಕ್ಕ ಪಂಡಿಗೆ ಪುಣ್ಯ ಮಾಡಿರ್ಬೇಕು ನೋಡಿ.
ಯಾಕೆ?
ನೋಡಿ, ಕೊಯ್ದೆಲ್ಲ ಕೊಡ್ತಾರೆ. ಮತ್ತೆ ಅದು ನಂಗೆ ಸಂಜೆ ಸಮೋಸ ಎಲ್ಲ ತಂದು ಕೊಟ್ಟಿದ್ದಾಳೆ. ಸಮೋಸ, ಬಿಸ್ಕೆಟ್, ಮಂಚು, ಚಾಕ್ಲೇಟ್.
ಅವಳ ದುಡ್ಡು ಎಲ್ಲಿಂದ?
ಅವಳಿಗೆ ಸಿಂಗಲ್ ಸಿಂಗಲ್ ಸ್ಟಾರ್ಟಿಂಗ್ ಅಲ್ಲ, ಅವಳು ಸಂಬಳ ಇತ್ತು.
ಯಾರು ಕೊಡುದು?
ದಣಿ ಮಾಡಿ ಸಂಬಳ ಕೊಡುವವರು ಕೊಡುದು. ಮತ್ತೆ
ಓ, ಇವತ್ತು ನಾನು 2000 ಕೊಟ್ಟಕ್ಕೆ ಅದರಲ್ಲಿ ತಂದದಲ್ಲ?
ಹಾ, ನೀವೇ.
ಓ, ಮತ್ತೆ ಪಾರ್ಟ್ ಟೈಮ್ ಕೆಲಸ ಹೋಗುದಲ್ಲ? ಎಲ್ಲಿ?
ಬ್ಲಾಗ್ ಎಡಿಟ್.
ಯಾರೊಟ್ಟಿಗೆ?
ಶರ್ಮಿಳಾ ಅಂತ, ಮುದ್ದು ಸಂಸಾರ ಫುಲ್ ಫೇಮಸ್ ಅವರು.
ಯಾರು?
ಮುದ್ದು ಸಂಸಾರ ಅಂತ ಫೋನ್ ಆಲ್ ಇಂಡಿಯಾ ಫೇಮಸ್.
ಮುದ್ದು ಸಂಸಾರದ?
ಹಾ.
ಹೌದಾ? ಅವರೊಟ್ಟಿಗೆ?
ಗೊತ್ತಿಲ್ವಾ?
ಇಲ್ಲ.
ಎಂತ ನೀವು, ನೀವು ಸೋಷಿಯಲ್ ಮೀಡಿಯಾದಲ್ಲಿ ಇಲ್ಲ.
ಯೂಟ್ಯೂಬ್ಗೆ ಮತ್ತೆ ಫೇಸ್ಬುಕ್ ಎಲ್ಲ ಹಾಕ್ತಾರೆ ಅವರು?
ಹಾ, ಎಲ್ಲದಕ್ಕೆ ಹಾಕ್ತಾರೆ ಫುಲ್.
ಹೌದಾ?
ಇನ್ಸ್ಟಾಗ್ರಾಮ್ ಎಲ್ಲ.
ಅವರೆಷ್ಟು ಕೊಡ್ತಾರೆ? ಅವರೆಷ್ಟು ಹೇಳು, ಅವರೆಷ್ಟು ಕೊಡ್ತಾರೆ ತಿಂಗಳಿಗೆ ಅಂತ?
ಅದೆಲ್ಲ ಹೇಳ್ಬಾರ್ದು ಫ್ರೆಂಡ್ಸ್, ಅದೆಲ್ಲ.
ಅದೆಲ್ಲ ಹೇಳ್ಬಾರ್ದಾ? ಹ್ಞೂ.
ಈಗ ವಿಡಿಯೋ ಆನ್ ಅಂತ ನೋಡಿ ಫಸ್ಟ್.
ಈಗ ನಿಮ್ಮ ಇವರು ದನಿ ಎಲ್ಲಿದ್ದಾರೆ?
ನಾನು ವಿಡಿಯೋ ಮಾಡ್ತಿದ್ದಾರೆ.
ದನಿ ದನಿ ವಿಡಿಯೋ ಮಾಡ್ತಿದ್ದಾರಾ?
ವಿಡಿಯೋಗ್ರಾಫರ್ಗೆ ಇಲ್ಲಿ 300 ರೂಪಾಯಿ ಸಂಬಳ ಫ್ರೆಂಡ್ಸ್ ನಂಗೆ.
ನಿಮಗೆ 300 ರೂಪಾಯ?
ಅವ್ನಿಗೆ ಎಷ್ಟ?
ಅಂತ ಹೇಳ್ಬಾರ್ದು.
1700 ರೂಪಾಯಿ ತಿಂಗಳಿಗೆ.
ಎಂತ ಲೇಬರಾ?
ಡ್ಯಾಡಿ ಕೊಡುದೇ ಅಕ್ಕನಿಗೆ ಪಾಕೆಟ್ ಮನಿ ಅಂತ.
ಇವತ್ತಿಗೆ ಎಂತ ಹೋದ ತಿಂಗಳು ಎಷ್ಟು ಉಳಿದಿದೆ ಈ ತಿಂಗಳಿಗೆ?
ಅದು ಉಳಿದೆಲ್ಲಿಗೆ? ನೀನು ಹೇಳ್ತಿ.
ಹೌದು.
ಎಂತ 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 ಉಳಿದ್ರೆ ಎಲ್ಲ ಉಳಿತದೆ.
ಹಾಂ, ಹೌದಾ? ಇರ್ತಾ ಬರುವಾಗ ಇರ್ತಾ ಆಯ್ತಾ? ಆಮೇಲೆ ಮಮ್ಮಿ ಸಹ ಸಿಟಿ ಎಲ್ಲಿದ್ದಿ? ಹಾಂ, ಅಲ್ಲಿ ಹೋಗೋಣ.
ನಂಗೆ ಜೋರು ಹಸಿವು ಆಗ್ತದೆ ಸಿಟಿ.
ಹಾಂ, ಏನಾದ್ರು ತಗೊಂಡು ಬಾ.
ನಂಗೆ ಜೋರು ಹಸಿವು ಆಗ್ತದೆ ಸಿಟಿ ಸಿಟಿ ಅಂದ್ರೆ ಎಲ್ಲಿ ಅಯ್ಯಂಗಾರ್ ಬೇಕರಲ್ಲಿ ಎಂತ ಇಲ್ಲ, ನಿಮ್ಮ ಕಾಲೇಜ್ ಕ್ಯಾಂಟೀನ್ ಗೊತ್ತಾ?
ಅಲ್ಲಿ
ಅದೊಂದು ಭಟ್ರ ಹೋಟೆಲ್ ಉಂಟು, ಅಲ್ಲಿಂದ ತರ್ತಾರೆ ಫ್ರೆಂಡ್ಸ್.
ಯಾರು?
ಐವಡು ಕೆಲವೊಮ್ಮೆ, ಡೈಲಿ ಅಲ್ಲ.
ಹೌದಾ?
ಮತ್ತೆ ಸಮೋಸ ಎಲ್ಲ ಸಿಗ್ತದಲ್ಲ.
ಎಂತ ಸಿಗ್ತದೆ, ದುಡ್ಡು ಕೊಟ್ಟು ತರಬೇಕು.
ಅದೇ ದುಡ್ಡು ಕೊಡ್ತದ ಫ್ರೀಗೆ ಅಂತ ಇದಾ? ಕುಟುಂಬ ಫ್ರೀಗೆ ಕೊಡುದಿಲ್ಲ, ಇನ್ನವರು ಕೊಡ್ತಾರ.
ದುಡ್ಡು ಯಾರು ಕೊಡೋದು ಅವಳಿಗೆ?
ದುಡ್ಡು ಕೊಡೋರು ಕೊಡುದು. ನಿಮ್ಗೆ ಯಾರು ಸಂಬಳ ಕೊಡುದು? ಎಲ್ಲರಿಗೆ ಮಂತ್ ಎಂಡಲ್ಲಿ ಸಂಬಳ, ಅವರಿಗೆ ಮಂತ್ ಸ್ಟಾರ್ಟಿಂಗ್ ಅಲ್ಲಿ ಸಂಬಳ. ಅದು ಮಂತ್ ಸ್ಟಾರ್ಟಿಂಗ್, ಹಾ ಹೌದು ಅಲ್ಲ.
ಮಂತ್ ಸ್ಟಾರ್ಟಿಂಗ್ ಯಾರು ಕೊಡೋದು? ಮುದ್ದು ಸಂಸಾರ ಡ್ಯಾಡಿಯಾ?
ಡ್ಯಾಡಿ. ಗಿರೀಶ್ ಅಂತ ಪೊಲೀಸ್ ಆಫೀಸರ್, ಸಾವ್ಕಾರ್ ಮಂದಿ.
ಡ್ಯಾಡಿ ಕೊಡೋದು. ಹೌದಾ? ಹ್ಞೂ.
ನಮ್ಮ ವಿಡಿಯೋಕ್ಕೆ ಸಬ್ಸ್ಕ್ರೈಬ್ ಮಾಡಿದವರಿಗೆಲ್ಲ ಧನ್ಯವಾದಗಳು. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಮತ್ತು ವಿಡಿಯೋನ ಸ್ಕಿಪ್ ಮಾಡದೆ ಫುಲ್ ನೋಡಿ. ಮಧ್ಯೆ ಮಧ್ಯೆ ನಾವು ಇಂಪಾರ್ಟೆಂಟ್ ಪಾಯಿಂಟ್ಸ್ ಎಲ್ಲ ಹೇಳ್ತಿರ್ತೇವೆ, ಅದೆಲ್ಲ ನಿಮಗೆ ಕೇಳಬೇಕು. ಮತ್ತು ಸ್ಕಿಪ್ ಮಾಡಿದ್ರೆ ಅದೆಲ್ಲ ಹೋಗ್ತದೆ, ಅದಕ್ಕೋಸ್ಕರ ಅಷ್ಟೇ. ಬಾಯ್.